Hello guys, welcome back to my channel. Guys, ಏನು ವಿಷಯ ಅಂತ ಹೇಳಿದರೆ, ಇವತ್ತು ನಾನು ಇವತ್ತಿನ ದಿವಸದಲ್ಲಿ ಏನೆಲ್ಲ ಮಾಡಿದ್ದೇನೆ, ಎಲ್ಲಿಗೆಲ್ಲ ಹೋಗಿದ್ದೇನೆ, ಯಾಕೆ ಹೋಗಿದ್ದೇನೆ, ಸೊ ಎಲ್ಲವೂ ಕೂಡ ಈ ವ್ಲಾಗಲ್ಲಿ ಹಾಕ್ತೇನೆ. ಸೊ ಗೈಸ್, ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಇಷ್ಟ. ಹಾಗೆ ಗೈಸ್, ನಾನು ಇವತ್ತುಂಟಲ್ಲ ಮಂಗಳೂರಿಗೆಲ್ಲ ಹೋಗಿದ್ದೆ. ಮಂಗಳೂರಿಗೆ ಸ್ವಲ್ಪ ಲಿಟ್ಲ್ ಶಾಪಿಂಗ್ ಇತ್ತು. ಯಾಕೆ ಅಂತ ಹೇಳಿ ನೀವು ವ್ಲಾಗ್ ಕಂಟಿನ್ಯೂ ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಹಾಗೆ ಗೈಸ್, ನಾನು ಹೋದ ಕ್ಲಿಪ್ಸ್ ಎಲ್ಲ ಹಾಕ್ತೇನೆ, ನೀವು ನೋಡಿ, ಅದರ ಮೇಲೆ ಮಾತಾಡುವ. ಓಕೆ ಗೈಸ್, ನಿಜ ಹೇಳ್ತೇನೆ, ತುಂಬ ವರ್ಕ್ ಬರ್ತಾ ಉಂಟು ಗೈಸ್, ಕಣ್ಣೆಲ್ಲ ನೋಡಿ ಅಂತೆ.
ಹಾಗೆ ಗೈಸ್, ಇಲ್ಲಿ ನೋಡಿ, ನಾನು ಕಾಲ್ಗೆಜ್ಜೆ ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ನನ್ನ ಪ್ರೀತಿಯನ್ನು ನನ್ನ ಸಾಕಿ ನನಗೆ ದೊಡ್ಡವಳು ಮಾಡಿದ ನನ್ನ ಅಜ್ಜಿಗೆ. ನನ್ನ ಅಜ್ಜಿ ಇನ್ನು ಕಾಲ್ಗೆಜ್ಜೆ ಹಾಕ್ತಾರೆ ಅಂತ ಹೇಳಿ ಇದು ಮಾಡಬೇಡಿ. ನನ್ನ ಅಜ್ಜಿ ಎಲ್ಲರೂ ಹಾಕ್ತಾರೆ ಗೈಸ್ ಕಾಲ್ಗೆಜ್ಜೆ. ಸೊ ಏಜ್ ಆಯಿತು ಹಾಗೆ ಹೀಗೆ ಅಂತ ಏನೂ ಇಲ್ಲ. ನಾವು ಅವ್ರಿಗೆ ಎಷ್ಟು ಏಜ್ ಆಯಿತು ಅಷ್ಟು ಯಂಗಾಗಿ ನೋಡ್ಕೊಳ್ಬೇಕು, ಹಾಗೆ ಅವ್ರು ಹಾಗೆ ಇರ್ತಾರೆ. ಸೊ ಹಾಗೆ ಹಾಗೆ ನನ್ನ ಅಜ್ಜಿಗೆ ತುಂಬ ಇಷ್ಟ ಕಾಲ್ಗೆಜ್ಜೆ ಹಾಕೋದಂದರೆ. ಅದಕ್ಕೆ ಆಂಟಿ ಒಂದು ತುಂಬ ವರ್ಷ ಬ್ಯಾಕ್ ತೆಗೆದು ಕೊಟ್ಟಿದ್ಲು. ಸೊ ಸಪೂರ ಇತ್ತು ತುಂಬಾ. ಹಾಗೆ ಅದನ್ನು ಕೊಟ್ಟು ನಾನು ಅವರಿಗೆ ಒಳ್ಳೆಯದೊಂದು ಸ್ವಲ್ಪ ದಪ್ಪದು ನೋಡಿ ತಗೊಂಡು ಹೋಗುವ ಅಂತೇಳಿ ತಂದಿದ್ದು. ಅವರಿಗೆ ಸಾಧಾರಣ ಹಿಡಿಸೋದಿಲ್ಲ ಗೈಸ್. ನಾನು ನಾನು ಎಂತ ತಗೊಂಡು ಹೋದರೂ ಅವ್ರಿಗೆ ಇಷ್ಟನೇ. ಸೊ ಹಾಗೆ ಹಾಗೆ ಗೈಸ್, ನನ್ನ ಒಂದು ಪ್ರೀತಿಯ ಗಂಡನಿಗೆ ಒಂದು ಚೈನ್ ತಗೊಳ್ಳುವ ಅಂತೇಳಿ ಆಸೆ ಇತ್ತು. ತುಂಬಾ ಇಷ್ಟ ನನ್ನ ಗಂಡನಿಗೆ. ಬಟ್ ಯಾವಾಗಲೂ ಹಾಕೋದಿಲ್ಲ ಅವರು, ಯಾವಾಗಾದರೂ ಒಂದು ಸಲ ಹಾಕ್ತಾರೆ ಅಷ್ಟೇ. ಬಟ್ ನನಗೆ ಅವ್ರಿಗೆ ಏನು ಇಷ್ಟ ಅದೆಲ್ಲ ತೆಗೆದುಕೊಡೋದು ನನಗೆ ಆಸೆ. ಸೊ ಹಾಗೆ ನನ್ನ ಗಂಡ, ನಾನು, ನನ್ನ ಮಗು. ಸೊ ನಮಗೆ ನಮ್ಮದೇ ಒಂದು ಜಗತ್ತು. ಇನ್ನು ಏನೆಲ್ಲ ಬಂದು ಹೇಳಬೇಡಿ, ನಮ್ಮ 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 ಇಷ್ಟದ ಪ್ರಕಾರ ನಾವಿರ್ತೇವೆ. ನಿಮ್ಗೆ ನೋಡಲಿಕ್ಕೆ ಇಷ್ಟ ಇದ್ದರೆ ನೋಡ್ಬೋದು, ಇಲ್ಲ ಅಂತ ಹೇಳಿದರೆ it's okay. Okay, ಸುಮ್ಮನೆ ನೀವು ಏನೆಲ್ಲ ಬಂದು ಹೇಳೋದು ಅದು ನಾವು ಕೇಳೋದು ಕೂಡ ಇಲ್ಲ. ಸೊ ಯಾಕೆ? ಹಾಗೆ ಗೈಸ್, ಐಸ್ ಕ್ರೀಮ್ ತಿಂದು ತಣ್ಣಗೆ ಮಾಡಿಕೊಂಡು ಹೊಟ್ಟೆ, ಹಾಗೆ ನನ್ನ ಶಂಜನಿಗೆ ಸ್ವಲ್ಪ ಡ್ರೆಸ್ ತೆಗೆಯುವ ಅಂತೇಳಿ ಬಂದೆ. ಹಾಗೆ ಸ ನನ್ನ ಶಂಜನಿಗೆ ನಾನು ಡೈಲಿ ವೇರ್ ಡ್ರೆಸ್ ಎಲ್ಲ ಇಲ್ಲೇ ತೆಗೆಯೋದು ಜಾಸ್ತಿಯಾಗಿ. ಸೊ ಹಾಗೆ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ, ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಗೈಸ್. ಮತ್ತು ರೇಟ್ ಕೂಡ ಅಷ್ಟೇ ನಮಗೆ ಬೇಕಾದ ರೀತಿಯಲ್ಲಿ ಇರುತ್ತೆ, ಜಾಸ್ತಿ ಕಾಸ್ಟ್ಲಿ ಆ ಥರ ಏನೂ ಇಲ್ಲ. ಸ್ಟ್ಯಾಂಡರ್ಡ್ ಎಲ್ಲ ನಮಗೆ ಅದೆಲ್ಲ ತೋರಿಸಿ ಗೊತ್ತೂ ಇಲ್ಲ, ತೋರಿಸೋದೂ ಇಲ್ಲ. ಬಟ್ ಅದೇ ಮಾಲ್ ಅದು ಇದು ಅಲ್ಲಿ ಎಲ್ಲ ಹೋಗಿ ತಗೊಳ್ಳೋದಕ್ಕಿಂತ ಇಲ್ಲಿ ನಮಗೆ ತುಂಬಾ ಒಳ್ಳೆ ರೀತಿಯಲ್ಲಿ ಡ್ರೆಸ್ಸು ಸಿಗುತ್ತೆ. ಹಾಗೆ ಗೈಸ್, ಎಲ್ಲ ನೋಡಿಕೊಂಡು ಕೆಲವೊಂದು ತಗೊಂಡೆ. ಆಮೇಲೆ ಸ್ವಲ್ಪ ನೋಡ್ತಾ ಇದ್ದೆ, ಮತ್ತೆ ನೋಡುವ ಏನು ಬೇಕಂತೇಳಿ. ಹಾಗೆ ಫೈನಲಿ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ನನ್ನ ಗಂಡಂಗೆ ನಾನು ತೋರಿಸಿದೆ ಗೈಸ್, ನಿಮಗೇನೋ ತಂದೆ ಅಂತ ಹೇಳಿ. ಹಾಗೆ ತುಂಬಾ ಖುಷಿ ಆಯಿತು ಅವ್ರಿಗೆ. ನೋಡ್ತಾಯಿದ್ರು. ಫಸ್ಟಿಗೆ ನಾನು ಏನು ಮಾಡಿದೆ, ನನ್ನ ಅಜ್ಜಿದು ಕಾಲ್ಗೆಜ್ಜೆ ತಂದಿದ್ದೆ ಅಲ್ಲ, ಸೊ ಅದನ್ನೇ ಕೊಟ್ಟೆ. ಓಕೆ, ಆವಾಗ ಅವ್ರದ್ದು ರಿಯಾಕ್ಷನ್ <laughs> ನೋಡಿ ಅಂದೆ, ನಿಜ ನಂಗೆ ತುಂಬಾ ಜೋರು ನಗೆ ಬರ್ತಾ ಇತ್ತು. ಇವಾಗ ವಾಯ್ಸ್ ಓವರ್ ಕೊಡುವಾಗಲೂ ಕೂಡ ಹಾಗೇ ಆಗ್ತಾ ಉಂಟು. ಅದರಲ್ಲಿ ಒರಿಜಿನಲ್ ಹಾಕು ಅಂತೇಳಿ ನನ್ನ ಅಮ್ಮ ಅಲ್ಲೆಲ್ಲ ಬೈತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾನು ಇದು ಹಾಕ್ತಾ ಇದ್ದೇನೆ ಅಷ್ಟೇ.
ಸೊ ನಾನು ಅದೇ ಹೇಳ್ತಾ ಇದ್ದೆ, ನಾನು ಅಮ್ಮ ಅಮ್ಮನ ಹತ್ರ ಎಲ್ಲ ಅಜ್ಜಿದು ಕಾಲು ಗೆಜ್ಜೆ ತೋರಿಸ್ತಿದ್ದೇನಂತ. ಅವನಿಗೊಂದು ಸತಿ ಫುಲ್ ಇದಾಗ್ತದೆ ಗೈಸ್.
ಇದು ಕಲ್ತಿಲ್ಲಲ್ಲ ಅಜ್ಜಿ ಮಾಡೋದು ಇದ ಎತ್ತರ ಹತ್ರ ದಿನ ಹೊಂಟಿಲ್ಲ ಚೈನ್.
ಅಯ್ಯೋ ಖುಷಿ.
ಹಾಗೆ ನನ್ನ ಹತ್ರ ಹಾಕು ಅಂತ ಹೇಳಿದರೆ ಕುತ್ತಿಗೆಗೆ, ನಾನು ಅದಕ್ಕೆ ಹಾಕಿದೆ. ತುಂಬಾ ಖುಷಿ ಆಯಿತು ಅವ್ರಿಗೆ. ಇದು ಇವಾಗ ಒಂದು ಎರಡು ಮೂರು ಸತಿ ಹಾಕ್ಬೋದು, ಮತ್ತೆ ನಾನೇ ಅದು ಹುಡುಕಿಡಬೇಕೇನೋ ಅಷ್ಟೇ. ಅವರಿಗೆ ಒಂದು ಒಂದು ಸತಿಗೆ ಒಂದು ಅವ್ರ ಜೊತೆ ಬೇಕು ಅಂತೇಳಿ ಅಷ್ಟೇ, ಮತ್ತೆ ಅವ್ರಿಗೆ ಅದೆಲ್ಲ ಆಸೆ ಇಲ್ಲ. ಒಟ್ಟರೆ ಶಿಪ್ ಒಂದೊಂದು ಹಾಕೋದು ಅಷ್ಟೇ. ಈಗ ಹೇಳೋದು ಅವರವರ ಇಷ್ಟ ಅಲ್ಲ ಗೈಸ್. ಸೊ ಹಾಗೆ ತುಂಬಾ ಖುಷಿ ಆಯಿತು ಅವ್ರಿಗೆ.
ಹಾಂ, ನಿಂಗೆ ಇಷ್ಟ ಆಯ್ತಾ?
ತೆಲುಗು ಪಡ್ಡಿ.
ಹಾಂ.
ಹಾಂ, ಸೂಪರ್, thank you.
ಯಾವ ಯಾವ ಎಂತ ಕೊಸಿ ಕೊಸಿನಾ ಕೊಸಿ.
ಅದು ನಾನು ನಾಲ್ಕಿಡೋದಲ್ಲ ಎಪ್ಪ ವರ್ಕ್ ಇದ್ವಿ.
ಹಾಂ, ಚೊಮ್ಮ ಕೊಸಿ ಆಯ್ತಾ?
ಹಾಂ, ಟೀ ಶರ್ಟ್.
ಅಜ್ಜಿ ಉಮ್ಮ ಕಾಳು ಉಂಡ? ಹಾಂ, ನೋಕ ನನ್ನ ಅಜ್ಜಿಗೆ ತಂದದ್ದು ಕಾಲ್ಗೆಜ್ಜೆ. ನಕ್ಕ ನನ್ನ ಕಾಲು ಪಿಡಿಸಿ ನೋಕ್ಲೆ ಬೇಬಿ.
ಏನು ಝೂಮಿಂಗ್ ಝೂಮಿಂಗ್ ಅವನ ಇದು ಹೆಂಗೆ ಇಟ್ಟಿಡುವ?
ಅದು ಒಂದೆರಡು ಇದ್ರ ಲಾಕ್ ಬೇ ಇದೆ ಅಡಿ ಪರ್ ಸೈಡ್ರ.
ಏತ ಜನ್ ಲಾಕ್. ಹ್ಞೂ
ಇವಳನ್ನು ನೋಡು.
ठीक है ना.
ಹಾಂ.
ಹಾಗೆ ತುಂಬಾ ಖುಷಿ ಖುಷಿಯಾಗಿ ಸ್ವಲ್ಪ ಹ್ಯಾಪಿ ಎಲ್ಲಾಗಿ ಮತ್ತೆ ನಾವೆಲ್ಲ ಫ್ರೆಶ್ ಎಲ್ಲಾಗಿ, ಮತ್ತು ಆಂಟಿ ಮಕ್ಕಳು ಹೇಳಿದರು ನಾವು ದರ್ಗಕ್ಕೆ ಹೋಗುವ, kannangar ದರ್ಗಾ ಉರುಸೆಲ್ಲ ಹೋಗುವ ಅಂತ ಹೇಳಿದರು. ನನಗೆ ಮೊದಲೇ ಮ್ಯಾಂಗ್ಳೂರಿಂದ ಬಂದು ಟಯರ್ಡ್ ಆಗಿತ್ತು, ಮತ್ತೆ ಎಂತ ಮಾಡೋದು, ಮಕ್ಳಿಗೆ ಕೂತ್ಕೊಳ್ಳಿಕ್ಕೆ ಹೇಳೋದಿಲ್ಲ ನಾವು, ಮತ್ತೆ ನಾಳೆ ನಮಗೆ ಬೇರೆ ಬದಿ ಹೋಗ್ಲಿಕ್ಕುಂಟು. ಸೊ ಹಾಗಾಗಿ ಮತ್ತು ಮಕ್ಕಳ ಖುಷಿಗೆ ನಾನು ಮತ್ತೆ ಕರ್ಕೊಂಡು ಹೋದೆ. ಹಾಗೆ ಗೈಸ್ ಹೋಗ್ತಾ ಹೋಗ್ತಾ ತುಂಬಾ ಖುಷಿ ಆಯ್ತಿದೆ ಎಂಟ್ರೆನ್ಸ್ ಎಲ್ಲ ನೋಡಿ ಚೆನ್ನಾಗಿ, ಅಂದರೆ ಖುಷಿ ಆಗ್ತದೆ ಈ ಥರ ಲೈಟಿಂಗ್ಸ್ ಆ ಥರ ಎಲ್ಲ ನೋಡುವಾಗ. ಮತ್ತು ಮಾಷಾಲ್ಲ ಕಣ್ಣ kannangar ದರ್ಗಾ ಮತ್ತು ಪಳ್ಳಿ ಇರಬೇಕು ಮೇ ಬಿ, ಹಾಂ ಪಳ್ಳಿ ತುಂಬಾ ಮಾಷಾಲ್ಲ ತುಂಬಾ ಖುಷಿ ಆಯಿತು ನೋಡಿ. ತುಂಬಾ ಅಂದರೆ ವಾವ್, ನೋಡ್ತಾನೇ ಇರಬೇಕಂತ ಅನಿಸ್ತು, ತುಂಬಾ ಖುಷಿ ಆಯಿತು. ಹಾಗೆ ಗಾಯ್ಸ್ ಇಲ್ಲಿ ಇತ್ತು ಉಪ್ಪಲ್ಲಿ ಹಾಕಿದ್ದೆಲ್ಲ, ಮತ್ತು ಚರ್ಮುರಲ್ಲಿ ತುಂಬಾ ಟೇಸ್ಟ್ ಇತ್ತು. ಮತ್ತು ಪಾನಿಪುರಿ ಎಲ್ಲಿ ಏನೆಲ್ಲ ಇತ್ತು ಎಲ್ಲವೂ ತಿಂತಾ ಇದ್ವಿ ಗೈಸ್ ನಾವಲ್ಲಿ, ಅಂದರೆ ತಿನ್ನಲಿಕ್ಕೆ ಅಂತಲೇ ಹೋಗಿದ್ದು ಆ್ಯಕ್ಚುಲಿ. ನನಗೆ ತುಂಬಾ ಇಷ್ಟ ತಿನ್ನೋದೆಲ್ಲ, ಕ್ರೇಜ್ ಜಾಸ್ತಿ.
ನನಗೆ ತಿಂತಾ ಇರಬೇಕು, ಬಟ್ ಆ ಥರ ಒಟ್ರಾಶಿ ಇರ ತಿನ್ನೋದಲ್ಲ, ಸ್ವಲ್ಪ ಎಲ್ಲದೂ ನನಗೆ ತಿನ್ನಬೇಕು, ಎಲ್ಲದೂ ಟ್ರೈ ಮಾಡಬೇಕು. ಸೊ ಹಾಗೆ ಹಾಗೆ ಗೈಸ್ ನನ್ನ ಶಂಜ ಕೂಡ ತಿಂತಾಯಿದ್ಲು. ಹಾಗೆ ನಾನು ಶುಗರ್ ಕೇನ್ ಜ್ಯೂಸ್ ಕುಡಿದೆ, ಆಮೇಲೆ ಸಲಾಡ್ ತಗೊಂಡೆ. ನನಗೆ ಈ ಥರದ್ದೆಲ್ಲ ತಿನ್ನೋದು ತುಂಬಾ ಇಷ್ಟ. ಸ್ವಲ್ಪ ಫುಡ್ಡೆಲ್ಲ ಆದಮೇಲೆ ಆಮೇಲೆ ವಾಪಸ್ ಅಲ್ಲಿ ಮಾಂಗೆದು ಇದು ಮಾಡ್ತಾಯಿದ್ರು ಗೈಸ್, ಚರ್ಮ ಟೈಪ್ ಇದು ಅಂದರೆ ಮಾಂಗೆದು ಖಾಲಿ ಮಾಂಗೆ ಕಡಲೆ ಆ ಥರದ್ದೆಲ್ಲ ಹಾಕಿ ತುಂಬ ಒಳ್ಳೆ ಟೇಸ್ಟ್ ಇತ್ತು. ಹಾಗೆ ಅಲ್ಲಿ ಜ್ಯೂಸ್ ಕುಡ್ಕೊಂಡು ನಮ್ಮ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋದು ಮತ್ತೆ ಗೈಸ್ ಆಯಿತು.
ಹಾಗೆ ಗೈಸ್, ನೀವು ನನ್ನ ವ್ಲಾಗ್ ಅದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪೆಲ್ಲ ನೋಡ್ಕೊಂಡು ಬಂದರೆ ಅಂತ ಎನಿಸ್ತೇನೆ ಗೈಸ್. ತುಂಬಾ ಖುಷಿ ಆಯಿತು. ಮಂಗಳೂರಿಗೆ ಹೋಗಿದ್ದೆ, ತುಂಬ ಜನ ಸಿಕ್ಕಿ ತುಂಬ ಜನ ಮಾತಾಡಿಸಿದ್ರು. Thank you so much. ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ ಇನ್ಶಾಲ್ಲ. ನನಗೆ ಹೆಚ್ಚು ಹೆಚ್ಚು ವ್ಲಾಗ್ ಮಾಡಿ, ನನಗೆ ಹೆಚ್ಚು ಹೆಚ್ಚು ನಾನು ಅದರಲ್ಲಿ ಅರ್ನಿಂಗ್ಸ್ ಮಾಡಿ, ನಾನು ಹೆಚ್ಚು ಹೆಚ್ಚು ಬಡವರಿಗೆ ನಾನು ಹೆಲ್ಪ್ಫುಲ್ ಆಗಿ ಇರಲಿಕ್ಕೆ ಇಷ್ಟಪಡ್ತೇನೆ. ಸೊ ನೀನು ನೀವಿನ್ನು ಹೇಳಬೇಡಿ ಈ ಥರ ಸಿಂಪತಿಗೆ ಏನು ಮಾಡಲಿಕ್ಕೆ ಹೇಳ್ತಾಳೆ, ಈ ಥರ ಹೇಳಿ ಮತ್ತೆ ಅವಳೇ ಮೆರಿತಾಳೆ ಅಂತ. ಒನ್ ಪರ್ಸೆಂಟ್ ಕೂಡ ಆ ಥರ ಎನಿಸಬೇಡಿ. ಇಷ್ಟರ ತನಕ ಕೂಡ ನಾನು ಮಾಡಿದ್ದು ಇಷ್ಟೇ, ದುಡ್ದದ್ದು ಖರ್ಚು ಮಾಡಿದ್ದು, ಇಟ್ಟಿದ್ದು ಏನೂ ಇಲ್ಲ. ಸೊ ನಾನು ದುಡಿದಲ್ಲ, ನನ್ನ ಗಂಡ ದುಡ್ದದ್ದು. ಇನ್ನು ಇನ್ಶಾಲ್ಲ ಸೇವ್ ಮಾಡಬೇಕಾಗುತ್ತೆ. ಮಗಳಿದ್ದಾಳೆ, ಮನೆ ಕಟ್ಟಬೇಕು, ಸೊ ಎಲ್ಲ ಇದೆ. ಇನ್ಶಾಲ್ಲ ನನ್ನ ತಾಯಿ ತಮ್ಮ ಅದೆಲ್ಲ ನೋಡಬೇಕು. ಮತ್ತೆ ಸ್ವಲ್ಪ ಕೈಯಲ್ಲಾದಷ್ಟು ಹೆಲ್ಪ್ ಮಾಡಬೇಕು, ಮಾಡಿದ ಕರ್ಮ ಎಲ್ಲ ತೀರಿಸ್ಕೊಳ್ಬೇಕಲ್ಲ. ಸೊ ಗೈಸ್, ಸುಮ್ಮನೆ ನಾವೇ ತಿಂದ್ಕೊಂಡು ನಾವೇ ಮೆರ್ಕೊಂಡ್ರೆ ಆಗೋದಿಲ್ಲ. ನಮ್ಮ ಮುಂದೆ ಇರುವವರು ಕೂಡ ಸ್ವಲ್ಪ ಖುಷಿಯಾಗಿ, ಅವರಿಗೂ ಕೂಡ ನನ್ನಿಂದ ಹೆಲ್ಪ್ಫುಲ್ ಆಗಿ, ಅವ್ರು ನನ್ನನ್ನು ಪ್ರೀತಿಸುವಾಗ ಅದರ ಒಂದು ಖುಷಿ ಉಂಟಲ್ಲ, ಅದು ಹೇಳಲಿಕ್ಕೇ ಆಗೋದಿಲ್ಲ. ಇವತ್ತು ನನಗೆ ಎಲ್ಲ ಸಿಕ್ಕಿ ನನ್ನನ್ನೊಂದು ಪ್ರೀತಿಯ ಹಾಗೆ ಒಂದು ಒಂದು ಎಂತ ಎಷ್ಟು ಒಂದು ಪ್ರೀತಿ ತೋರಿಸ್ತಾರೆ ಸಿಕ್ಕಿದ ತಕ್ಷಣ. ಸೊ ಅದೆಲ್ಲ ತುಂಬಾನೇ ಖುಷಿ ಆಗುತ್ತೆ. ಸೊ ಗೈಸ್, ಹಾಗೆ ಈ ವ್ಲಾಗಲ್ಲಿ ಎಲ್ಲವೂ ಕೂಡ ಹಾಕ್ತೇನೆ, ಸೊ ನೋಡಿಬಿಟ್ಟು. ಹಾಗೆ ಗೈಸ್, ನಾನು ತುಂಬಾನೇ ಅಂದರೆ ಅಲ್ಲೆಲ್ಲ ತುಂಬ ಪರ್ಚೇಸ್ ಎಲ್ಲ ಆಯಿತು. ಸೊ ಅದ್ರ ಮೇಲೆ ನನ್ ನಾನು ಬಂದಿದ್ದು ಗೈಸ್ ಎಲ್ಲಿಗೆ ಅಂತ ಹೇಳಿದ್ರೆ ಗೈಸ್, ಮಂಗಳೂರಿಂದ ಬಂದ ತಕ್ಷಣ ನನ್ನ ಆಂಟಿ ಮಕ್ಕಳು ಹೇಳಿದ್ರು ಹೋಗುವ kannangar urusiಗೆ ಹೋಗುವ ಅಂತ. ನಮಗೆ ಗೊತ್ತಿರಲಿಲ್ಲ kannangar urusu. ನಾವು ಫಸ್ಟ್ ನಮಗೆ ಗೊತ್ತಿಲ್ಲ ಕಣ್ಣಂಗರಲ್ಲಿ ಉರುಸು ವಿಷಯದಲ್ಲಿ. ನನಗೆ ಸಲ್ಮಾನ್ ಅವ್ರು ಹೇಳಿದ್ರು ನಿನ್ನೆ ಮೊನ್ನೆ. ಸೊ ಹಾಗೆ ಇಲ್ಲಿ ಶನ್ಸ್ ಆಟ ಆಡ್ತಾ ಇದ್ದಾಳೆ ಗೈಸ್. ಅವಳಿಗೆ ನಾನು ಆಟ ಸಾಮಾನು ತಂದೆ ಅಲ್ಲ, ಸೊ ಅದರಿಂದ ಅದು ಸೌಂಡ್ ಎಲ್ಲ ಕೇಳ್ತಿರ್ಬೋದು. ಹಾಗೆ ಗೈಸ್, kannangar urusiಗೆ ಹೋಗುವ ಅಂತ ಹೇಳಿದ್ರು. kannangar urusiಗೆ ಹೋ ಹಾಗೆ ಗೈಸ್ ಹಾಗೆ ಗೈಸ್ ನೀವು ನೋಡಿದ್ರಂತ ಎನಿಸ್ತೇನೆ ಗೈಸ್. ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು, ತುಂಬಾನೇ ಖುಷಿ ಆಯ್ತು. kannangar uruಸಲ್ಲಿ ಮಾಶಾಲ್ಲ ತುಂಬಾ ಜನ ನನ್ನನ್ನು ತುಂಬಾ ಪ್ರೀತಿಯಿಂದ ಮಾತಾಡ್ಸಿದ್ದು. ತುಂಬಾ ಜನ ನಾನು ಸಿಕ್ಕಿದ ತಕ್ಷಣ ಅವರಿಗೊಂದು ಎಂತ ಖುಷಿಯಾಗಿ ನನ್ನನ್ನು ತುಂಬಾನೇ ಒಂದು ಖುಷಿ ಖುಷಿಯಿಂದ ನನ್ನ ಇದು ಮಾಡಿದ್ರು. ತುಂಬಾನೇ ಇಷ್ಟ ಆಯ್ತು, ತುಂಬಾನೇ ಖುಷಿ ಆಯ್ತು. ಸಣ್ಣ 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 ಮಕ್ಕಳು ಗೈಸ್ ಮಾಶಾಲ್ಲ ತುಂಬಾನೇ ನನಗೆ ತುಂಬಾನೇ ಇಷ್ಟ. ನನಗೆ ಪ್ರೀತಿಯಿಂದ ನಮ್ಮ ಜೊತೆ ಮಾತಾಡ್ಸಿದ್ರೆ ನಗೆಡ್ಸಿದ್ರೆ ಸಾಕು, ಮತ್ತೆ ನಮಗೆ ಬೇರೆ ಎಂತ ಇಷ್ಟ ಆಸೆ ಇಲ್ಲ. ಸೊ ಹಾಗೆ ತುಂಬಾನೇ ಖುಷಿ ಆಯಿತು. Thank you so much. ಹಾಗೇನೆ ಸಪೋರ್ಟ್ ಮಾಡ್ತಾ ಇರಿ. ನಾನು ನಾನು ಮಕ್ಕಳಿಗೆ ಮಕ್ಕಳಿಗೆ ನಾನು ಇದು ಮಾಡೋದಿಲ್ಲ, ನನ್ನ ವಿಡಿಯೋಸ್ ನೋಡಿ ಮಕ್ಕಳೇ ನೀವು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಕೂತ್ಕೊಳ್ಳಿ, ಸೊ ನಾನು ಆ ಥರ ಹೇಳೋದಿಲ್ಲ. ಮಕ್ಕಳಿಗೆ ಮೊಬೈಲ್ ಕೊಡಲೇಬಾರ್ದು ಅಂತ ನಾನು ಹೇಳೋದಷ್ಟೇ. ಮಕ್ಕಳಿಗೆ ಮೊಬೈಲ್ ಕೊಟ್ಟರೆ ಮಕ್ಕಳು ಓದುವ ಕಡೆ ಗಮನ ಕೊಡೋದಿಲ್ಲ, ಮೊಬೈಲಿಂದನೇ ಹಾಳಾಗ್ತಾರೆ. ಸೊ ಹೇಳುದು ಈಗ ನಾವೇ ಹೇಳುದು, ನಾವು ಮೊದಲೆಲ್ಲ ಮೊಬೈಲ್ದು ಹುಚ್ಚು ತೋರಿಸಿ ತೋರಿಸಿ ಮುಂದೆ ಕಲೀಲಿಲ್ಲ. ಈ ಥರ ಈಗ ಕಲಿಯದೆ ಕಲಿಯದಂತೂ ಜೀವನ ಹಾಳಾಗ್ಲಿಲ್ಲ ಅಲ್ಹಮ್ದುಲಿಲ್ಲ ಮಾಶಾಲ್ಲ. ಬಟ್ ಕಲಿ ಕಲಿಲಿಲ್ಲ ಅಂತೇಳಿ ಒಂದು ಕೊರಗುಂಟು, ಬೇಜಾರುಂಟು. ಸೊ ಹಾಗೆ ಹಾಗೆ ನನ್ನ ಮಗಳು ಆ ಥರ ಆಗ್ಬಾರ್ದು, ಅವಳು ಕಲಿಬೇಕೆಂಬ ನಮಗೆ ಆಸೆ ಉಂಟು. ಹಾಗೆ ನನ್ನ ಮಗಳಿಗೆ ಮೊಬೈಲ್ ಅಂತೂ ನಾನು ಅವಳಿಗೆ ಕೊಡೋದೇ ಇಲ್ಲ, ನಾನು ತುಂಬಾನೇ ಅವಾಯ್ಡ್ ಮಾಡ್ತೇನೆ. ಹಾಗೆ ಎಲ್ಲಾದ್ರೂ ಹೊರಗಡೆ ಹೋದಾಗ ನನಗೆ ಎಲ್ಲಿ ಸ್ವಲ್ಪ ಅವಳು ತಿನ್ನುವಾಗಲ್ಲ ಒಂಚೂರು ಬೇಗ ಬೇಗ ತಿನ್ಬೇಕು ಹೋಗ್ಬೇಕು ಅಂತ ಇರುವಾಗ ಅವಳು ತಿನ್ಲಿಕ್ಕೆ ಬಿಡ್ಲಿಲ್ಲ ಅಂತೇಳಿ ಸ್ವಲ್ಪ ಎಲ್ಲಾದ್ರೂ ಕೊಡ್ತೇನೆ, ಬಿಟ್ರೆ ಅದು ಕೊಡುದಿಲ್ಲ ನಾನು, ನನ್ಗೆ ಇಷ್ಟನೇ ಇಲ್ಲ ಕೊಡುದು. ಮತ್ತೆ ಮನೆಯಲ್ಲಿ ಅಂತೂ ಅವಳು ಹೀಗೇನೆ ಆಟ ಆಡ್ತಾ ಅವಳು ಅವಳು ಎಂಜಾಯ್ಮೆಂಟ್ ಮಾಡ್ತಾ ಇರ್ತಾಳೆ. ಮತ್ತೆ ಅವಳಿಗೆ ಬೇಕಾದಾಗೆ ನಾನು ಅವಳ ಹತ್ರ ವರ್ತಿಸ್ತೇನೆ ಅಷ್ಟೇ. ಮತ್ತೆ ಮೊಬೈಲ್ ಕೊಟ್ಟು ಸಮಾಧಾನ ಮಾಡಿಸ್ಲಿಕ್ಕೆ ಮೂಲೆಯಲ್ಲಿ ಕೂತ್ಕೊಳ್ಳಿಸೋದು, ನಾನು ಕೆಲಸ ಮಾಡೋದು, ಸೊ ಆ ಥರ ನಾನು ಮಾಡೋದೇ ಇಲ್ಲ, ಕೊಡುದು ಇಲ್ಲ. ನಾನು ಎಷ್ಟು ಮರ್ಕಿದ್ರು ಅಲ್ ಹತ್ತಿದ್ರು ಒಂದು ಪೆಟ್ಟು ಬೇಕಾದ್ರೆ ಹೊಡಿತೇನೆ ಬಿಟ್ರೆ ಮೊಬೈಲ್ ಕೊಡುದಿಲ್ಲ. ಸೊ ಹಾಗೆ ಮೊಬೈಲ್ ಕೊಡಬಾರ್ದು, ನಾನು ಅದೇ ಹೇಳೋದು. ಮಕ್ಕಳು ಓದ್ಬೇಕು, ಅವ್ರು ಮುಂದೆ ಹೋಗ್ಬೇಕು. ಸೊ ಮೊಬೈಲ್ ಕೊಟ್ಟು ಮಕ್ಕಳನ್ನು ಹಾಳು ಮಾಡೋದು ಬೇಡ. ಆದ್ರೆ ತುಂಬಾ ಜನ ಮಕ್ಕಳು ಮೊಬೈಲ್ ಮೊಬೈಲಲ್ಲಿ ನನ್ನ ವಿಡಿಯೋಸ್ ನೋಡ್ತಾರಂತೆ, ತುಂಬಾನೇ ನನಗೆ ಖುಷಿ ಆಯ್ತು ಬಂದು ಮಾತಾಡಿಸಿ ಮಕ್ಕಳು. ಬಟ್ ನಾನು ಹೇಳೋದು ಒಂದೇ, ಮಕ್ಕಳು ಮೊಬೈಲ್ ಅವಾಯ್ಡ್ ಮಾಡ್ಲಿ ಅಂತೇಳಿ ಅಷ್ಟೇ. ಇನ್ನು ಮಕ್ಕಳು ಮೊಬೈಲ್ ನೋಡೋ ಮಕ್ಕಳಿಗೆ ಸಿಟ್ಟು ಬರ್ಬೋದು, ಈ ನಸೀಮಾ ಆಂಟಿ ಈ ನಸೀಮಾ ಆಂಟಿ ಹತ್ರ ಹೋಗಿ ಮಾತಾಡ್ಸಿದೆ ಆಗ್ಲಿಲ್ಲ, ಮಾತಾಡಿಸಿ ನಮಗೆ ಆ ಮಕ್ಕಳಿಗೆ ಮೊಬೈಲ್ ಕೊಡಬಾರ್ದು ಅಂತ ಹೇಳ್ತಾರೆ ಅಂತ ಹೇಳ್ಬೋದು. ಮಕ್ಕಳಿಗೆ ನಿಮ್ಮ ಒಳ್ಳೇದಕ್ಕೆ ಹೇಳುದು ಅಂತ ಹೇಳಿದ್ರೆ, ಮೊಬೈಲಿಂದ ನಮ್ಮ ಕಣ್ಣಿನ ಪವರ್ ಇದಾಗುತ್ತೆ, ಮತ್ತೆ ನಾವು ನಮ್ಮ ಮೈಂಡ್ ಸೆಟ್ ಚೇಂಜ್ ಆಗ್ತಾ ಹೋಗ್ತದೆ. ಸೊ ನಮಗೆ ಅದರಲ್ಲೇ ನಮಗೆ ಎಷ್ಟು ನೋಡಿದ್ರು ಸಾಕಾಗೋದಿಲ್ಲ. ಸೊ ಆ ಥರ ಮೈಂಡ್ಗೆ ನಾವು ಕನೆಕ್ಟ್ ಆಗ್ತೇವೆ. ಸೊ ಅದಕ್ಕೆ ಹೇಳೋದು, ಓಕೆ, ನಿಮ್ ನೀವು ಒಳ್ಳೆ ಬುದ್ಧಿವಂತರಾಗಬೇಕು, ಒಳ್ಳೆಯ ದಾರಿಯಲ್ಲಿ ಹೋಗ್ಬೇಕಂತೇಳಿ ಅಷ್ಟೇ. ವಿಡಿಯೋಸ್ ನೋಡೋದ್ರಿಂದ ನನ್ನ ವಿಡಿಯೋಸಲ್ಲಿ ಆ ಥರ ಕೆಟ್ಟದೇನು ಇಲ್ಲ, ಆದರೂ ಕೂಡ ಹೇಳೋದು ಮೊಬೈಲ್ ಅವಾಯ್ಡ್ ಮಾಡಲಿ ಅಂತೇಳಿ ಅಷ್ಟೇ. ಹಾಗೆ ಗೈಸ್ ತುಂಬಾನೇ ಖುಷಿ ಆಯಿತು ಮಾಶಾಲ್ಲ. ಕನ್ನಂಗಾರ್ ದರ್ಗಾ ಅಂತೂ ವಾವ್ ಸೂಪರ್ ಆಗಿ ಇತ್ತು ನೋಡ್ಲಿಕ್ಕೆ, ತುಂಬಾನೇ ತುಂಬ ನೋಡ್ತಾ ಕೂತ್ಕೊಳ್ಳುವಂಥ ಅಷ್ಟು ಲೈಟಿಂಗ್ಸ್ ಅದೆಲ್ಲ ತುಂಬಾನೇ ಚೆನ್ನಾಗಿತ್ತು, ನೀಟಾಗಿ ಖುಷಿ ಆಯಿತು ನನಗೆ. ತಿನ್ಲಿಕ್ಕೆಲ್ಲ ತುಂಬಾನೇ ಐಟಮ್ಸ್ ಇತ್ತು ಗೈಸ್. ಒಂದು eight thirty nine o'clock ಎಲ್ಲ ಮೇಲೆ ಒಳ್ಳೆ ತುಂಬ ಜನ ಬರ್ತಾ ಇದ್ರು. ಫಸ್ಟ್ ನಾವು ಹೋದಾಗ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಜನ ಕಡಿಮೆ ಇದ್ರು. ತುಂಬ ಖುಷಿ ಆಯಿತು ಮಾಶಾಲ್ಲ ಅಲ್ಹಮ್ದುಲಿಲ್ಲ. ನೀವು ನೋಡಿದ್ರಲ್ಲ ಏನೆಲ್ಲ ತಿಂದ್ವಿ ಕುಡಿದ್ವಿ ಅಂತೇಳಿ, ಹೊಟ್ಟೆ ಎಲ್ಲ ಫುಲ್ ಆಯಿತು ಗೈಸ್. ಇನ್ನು ಏನು ಬೇಕು ಹೇಳಿ. ಅಲ್ಲಿ ಮಂಗಳೂರಿಂದ ಬಂದೇ ಟಯರ್ಡ್ ಆಗಿದೆ, ಎರಡು ಕಾಲಂತೂ ಫುಲ್ ಪೇಯ್ನ್ ಆಗ್ತಾ ಉಂಟು. ಅದರಲ್ಲಿ ಅಂತೂ ಇವಾಗ ಹೋಗಿ ಆಚೆ ಈಚೆ ನಡ್ಕೊಂಡು ಸುಮ್ಮನೆ ಆಚೆ ಈಚೆ ನಡ್ಕೊಂಡು ಹೋದ್ರೆ ಸಲ್ಮಾನ್ ಅವ್ರು ನಮ್ಮನ್ನು ಬಿಟ್ಟು ಹೋಗಿದ್ರು. ಸಲ್ಮಾನ್ ಅವರು ಫಸ್ಟಿಗೆ ಹೇಳಿದ್ರು ನಾನು ಬರುದಿಲ್ಲ ನೀವೇ ಹೋಗಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮನ್ನು ಬಿಟ್ಟು ಉಡುಪಿ ಹೋಗಿದ್ರು. ಅವರು ಬರೋ ತನಕ ನಾವು ಆಚೆ ಈಚೆ ಆಚೆ ಈಚೆ ಅಂತ ಹೋಗಿ ಅಬ್ಬಬ್ಬಾ ಸಾಕಾಯ್ತು ಕಣ್ರಿ. ಹಾಗೆ ನನ್ನ ಮಗಳಿಗೆ ಆಟ ಸಾಮಾನು ಒಂದು ತೆಗೆದು ಕೊಟ್ಟೆ ಗೈಸ್ ನಾನು, ನೋಡಿ ಅಂತೆ.
ಏಯ್ ತೋರಿಸ, ಜುಜು ಮುಕ್ಕು ತೋರಿಸ. ನೆನೆಸ್ಬೋದು ಶಂಜನ್ಗೆ ಸ್ವಲ್ಪ ಹೇ ತಲೆನೇ ಸರಿ ಬಾಚಿ ಕರ್ಕೊಂಡು ಬರಲಿಲ್ಲ ಅಂತ ಹೇಳಿ. ಹಾಗೇನು ಇಲ್ಲ, ಶಂಜ ಫ್ರೆಶ್ ಆಗಿದ್ದಷ್ಟೇ ಅಲ್ಲ ನಾ. ಸೊ ಅವಳಿಗೆ ಹಾಗಾಗಿ ನಾನು ಜಾಸ್ತಿ ಏನು ಟೈಟ್ ಆಗೆಲ್ಲ ಏನು ರಬ್ಬರ್ ಏನು ಹಾಕ್ಲಿಕ್ಕೆ ಹೋಗಲಿಲ್ಲ. ಸ್ವಲ್ಪ ಇಲ್ಲಿ ಕೂದಲು ತಗೊಂಡು ಒಂಚೂರು ಮುಖಕ್ಕೆ ಕೂದಲು ಬರಬಾರ್ದು ಅಂತ ಹೇಳಿ ಸ್ವಲ್ಪ ರಬ್ಬರ್ ಇದು ಮಾಡಿದ್ದೆ ಅಷ್ಟೇ. ಹಾಗೆ ಗೈಸ್ ವಿಷಯ ಅಷ್ಟೇ. ಇನ್ಶಾಲ್ಲ ಗೈಸ್, <clears throat> ನನಗೆ ಇವತ್ತು ಈಗ ಸ್ವಲ್ಪ ಚಿಕನ್ದು ಕರಿ ಮಾಡ್ಲಿಕ್ಕುಂಟು. <clears throat> ಮತ್ತೆ ನಾಳೆ ನನ್ನ ಫೇವ್ರೆಟ್ ಫೇವ್ರೆಟ್ ಪ್ಲೇಸಿಗೆ ಹೋಗ್ಲಿಕ್ಕುಂಟು ಗೈಸ್. ಮಾಶಾಲ್ಲ, ಅಲ್ಹಮ್ದುಲಿಲ್ಲ, ತುಂಬಾ ಖುಷಿ ಆಗುತ್ತೆ. ನಾಳೆ ಬೆಳಗ್ಗೆ ಹೋಗಬೇಕು ಇನ್ಶಾಲ್ಲ. ತುಂಬ ಲಾಂಗ್, ಎಲ್ಲಿಗೆ ಹೋಗ್ತೇವೆ ಏನು ಅಂತೇಳಿ ನೆಕ್ಸ್ಟ್ ವ್ಲಾಗ್ ಆಗ್ತೇನೆ, ನೀವು ನೋಡಿ. ಆಮೇಲೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Bye bye, take care all.